ಕನ್ನಡ ಕೊರಳು ನಾಗರ ಪಂಚಮಿ ವಿಶೇಷತೆಗಳು, ಆಚರಣೆಗಳು ಮತ್ತು ವೈಜ್ಞಾನಿಕ ದೃಷ್ಟಿಕೋನ kannadaprabhanda. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳು ವೈಭವಭರಿತ ಆಚರಣೆಗಳು ಮಾತ್ರವಲ್ಲ, ಅವುಗಳಲ್ಲಿ ನಾನಾ ಆಯಾಮಗಳ ಅರಿವು, ಪರಿಸರ ಸಂರಕ್ಷಣೆಯ ಸಂಕೇತ ಹಾಗೂ ವೈಜ್ಞಾನಿಕ ಮಹತ್ವವೂ ಅಡಗಿದೆ. ಇಂತಹ ಒಂದು ಅತಿ ಪವಿತ್ರ ಹಬ್ಬವೆಂದರೆ ನಾಗರ ಪಂಚಮಿ. ಶ್ರಾವಣ ಮಾಸದ ಶುಕ್ಲ ಪಂಚಮಿಯಲ್ಲಿ ಈ ಹಬ್ಬ ಆಚರಿಸಲಾಗುತ್ತದೆ. ನಾಗದೇವತೆಯ ಆರಾಧನೆಯೊಂದಿಗೆ ನೈತಿಕತೆ, ಪರಿಸರ ಪ್ರೀತಿಯ ಹಾಗೂ ಜೀವನ ಪರಂಪರೆಗಳ ಗೌರವವನ್ನು ಒಳಗೊಂಡಿದೆ. ಹಬ್ಬದ ವಿಶೇಷತೆಗಳು. ಒಂದು, ನಾಗದೇವರ ಪೂಜೆ. ಈ ದಿನ ನಾಗದೇವರಿಗೆ ಹಾಲು, ತುಪ್ಪ, ಬೆಲ್ಲ, ಎಲೆ, ಅಕ್ಷತೆ ಮುಂತಾದವುಗಳನ್ನು ಸಮರ್ಪಿಸುತ್ತಾರೆ. ನಾಗರಹಾವು ಅಥವಾ ಅದರ ಪ್ರತಿಮೆಗಳಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಎರಡು, ಮಣ್ಣು ಅಥವಾ ಬೆಳ್ಳಿಯ ನಾಗನ ತಯಾರಿ. ನಾಗರ ಹಬ್ಬದಂದು ಮಣ್ಣಿನಿಂದ ನಾಗರಹಾವಿನ ರೂಪ ಮಾಡಲಾಗುವುದು ಅಥವಾ ಬೆಳ್ಳಿಯ ಪ್ರತಿಮೆ ಉಪಯೋಗಿಸುತ್ತಾರೆ. ಇದರ ಹಿಂದಿರುವ ಅರ್ಥ ಕೇವಲ ಆರಾಧನೆ ಅಲ್ಲ, ಮಣ್ಣಿನ ಮಹತ್ವವನ್ನು ಅದು ಬಿಂಬಿಸುತ್ತದೆ. ಮೂರು, ಸ್ತ್ರೀಯರ ಉತ್ಸಾಹಪೂರ್ಣ ಭಾಗವಹಿಸುವಿಕೆ. ಮಹಿಳೆಯರು ವಿಶೇಷವಾಗಿ ನಾಗರ ಪಂಚಮಿಯ ಆಚರಣೆಯಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ತಮ್ಮ ಕುಟುಂಬದ ಸಮೃದ್ಧಿ, ಮಕ್ಕಳ ರಕ್ಷಣೆ ಹಾಗೂ ಸುಖಕ್ಕಾಗಿ ನಾಗದೇವರನ್ನು ಆರಾಧಿಸುತ್ತಾರೆ. ನಾಲ್ಕು, ಜಾನುವಾರುಗಳಿಗೆ ವಿಶೇಷ ಆಹಾರ. ರೈತರು ತಮ್ಮ ಹೊಲಗಳಲ್ಲಿ ನಾಗದೇವರ ಪೂಜೆ ನಡೆಸಿ ಹಾಲು, ಸಕ್ಕರೆ, ಹಿತಕರ ಆಹಾರಗಳನ್ನು ಹಾವುಗಳಿಗೆ ನೀಡುವ ಸಂಪ್ರದಾಯವೂ ಇದೆ. ಆಚರಣೆಯ ಪ್ರಕಾರಗಳು. ನಾಡು ನುಡಿಯ ಪ್ರಕಾರ ಆಚರಣೆಯ ರೀತಿ ಬದಲಾಗಬಹುದು. ಉತ್ತರ ಕರ್ನಾಟಕದಲ್ಲಿ ಮನೆ ಬಾಗಿಲಿನಲ್ಲಿ ಅಥವಾ ತೆರೆದ ಹಿತ ಜಾಗದಲ್ಲಿ ನಾಗರ ಹಾವಿನ ಚಿತ್ರ ಬಿಡಿಸಿ ಪೂಜೆ ಮಾಡಲಾಗುತ್ತದೆ. ತಮಿಳುನಾಡು, ಆಂಧ್ರಪ್ರದೇಶ, ಮಹಾರಾಷ್ಟ್ರದಲ್ಲಿಯೂ ನಾಗರ ಪಂಚಮಿ ವಿಭಿನ್ನ ಶೈಲಿಯಲ್ಲಿ ಆಚರಿಸುತ್ತಾರೆ. ಕೆಲವು ಕಡೆ ನಾಗರ ಹಾವಿನ ಹುತ್ತದ ಬಳಿ ಹೂವಿನಿಂದ ಅಲಂಕಾರ ಮಾಡಿ ವಿವಿಧ ರಂಗೋಲಿಗಳನ್ನು ಹಾಕುತ್ತಾರೆ. ವೈಜ್ಞಾನಿಕ ದೃಷ್ಟಿಕೋನ. ಪರಿಸರ ಸಂರಕ್ಷಣೆಯ ಸಂಕೇತ. ಹಾವುಗಳು ಕೃಷಿ ಪ್ರಣಾಳಿಕೆಯಲ್ಲಿ ಮುಖ್ಯವಾದ ಜೀವಿಗಳು. ಇವು ಇಲಿ, ಹಿಂಡು ಹುಳಗಳನ್ನು ತಿನ್ನುವುದರಿಂದ ಬೆಳೆಗಳ ರಕ್ಷಣೆ ಸಾಧ್ಯವಾಗುತ್ತದೆ. ಹಾವುಗಳನ್ನು ಪೂಜಿಸುವ ಮೂಲಕ ಅವುಗಳ ಸಂರಕ್ಷಣೆಗೆ ಪ್ರೋತ್ಸಾಹ ನೀಡಲಾಗಿದೆ. ಎರಡು, ಪರಿಸರ ತ ಸಮತೋಲನ. ಹಾವುಗಳು ಆಹಾರ ಸರಪಳಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಹಬ್ಬವು ಪರಿಸರ ಸಮತೋಲನ ಕಾಪಾಡುವ ಪ್ರಾಚೀನ ಜ್ಞಾನವನ್ನು ಪ್ರತಿಬಿಂಬಿಸುತ್ತದೆ. ಮೂರು, ಮಾನಸಿಕ ಶಾಂತಿಯ ಪ್ರೇರಣೆ. ನಾಗದೇವರ ಆರಾಧನೆಯ ಮೂಲಕ ಭಯವನ್ನು ಹತ್ತಿಕ್ಕಿ ಧೈರ್ಯ, ಶ್ರದ್ಧೆ ಹಾಗೂ ಶ್ರೇಷ್ಠ ಚಿಂತನ ಶಕ್ತಿಯನ್ನು ಬೆಳೆಸಿಕೊಳ್ಳುವ ಸಂಕೇತವಾಗಿದೆ. ನಾಲ್ಕು, ಹಾವಿಗೆ ಹಾಲು ನೀಡುವ ಕುರಿತು. ವೈಜ್ಞಾನಿಕವಾಗಿ ಹಾವು ಹಾಲು ಕುಡಿಯುವುದಿಲ್ಲ, ಆದರೆ ಇದೊಂದು ಆಚಾರ ವಿಶ್ವಾಸಕ್ಕೆ ಆಧಾರಿತ ಆಚರಣೆ. ಹಾವುಗಳನ್ನು ಹಾನಿ ಮಾಡಬಾರದು ಎಂಬ ಸಂದೇಶವಿದೆ. ಉಪಸಂಹಾರ. ನಾಗರ ಪಂಚಮಿ ಎಂಬ ಹಬ್ಬವು ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಇದು ನಮ್ಮ ಬುನಾದಿ ಸಂಸ್ಕೃತಿಯ, ಪ್ರಕೃತಿ ಪ್ರೀತಿಯ ಹಾಗೂ ವೈಜ್ಞಾನಿಕ ಬುದ್ಧಿವಂತರ ಜ್ಞಾನವನ್ನು ಸಾರುತ್ತದೆ. ಇಂದಿನ ತಲೆಮಾರಿಗೆ ಪರಿಸರ ಸಂರಕ್ಷಣೆ, ಜೀವಿಗಳನ್ನು ಗೌರವಿಸುವ ಸಂಸ್ಕಾರ ಹಾಗೂ ವೈಜ್ಞಾನಿಕ ಚಿಂತನೆಯನ್ನು ಬೋಧಿಸುವ ಶ್ರೇಷ್ಠ ಹಬ್ಬವಿದು. ನಾವು ಈ ಹಬ್ಬವನ್ನು ನಂಬಿಕೆಯಿಂದ, ಜ್ಞಾನದಿಂದ ಹಾಗೂ ಸರಳ ರೀತಿಯಲ್ಲಿ ಆಚರಿಸುವುದರ ಮೂಲಕ ತನ್ನ ಅರ್ಥವನ್ನು ನೂರಕ್ಕೆ ನೂರು ಸಾಬೀತುಪಡಿಸಬಹುದು. ನಾಗರ ಪಂಚಮಿ ಕುರಿತು ಈ ಪ್ರಬಂಧ ನಿಮಗೆ ಇಷ್ಟವಾಗಿದೆ ಅಂದುಕೊಳ್ಳುತ್ತೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಕೊರಳು ಇದರಲ್ಲಿ ಪ್ರಬಂಧ, ಭಾಷಣ, ವಿಮರ್ಶೆ ಹೀಗೆ ವಿಧ ವಿಧ ವಿಷಯದೊಂದಿಗೆ ಬರುತ್ತಿರುತ್ತೇನೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.